ಸರ್, ಏನು ಬೆಲೆ ಇದು? ಏನು ಮಾಡಲು?
ಸರ್, ಎರಡು ಸಾವಿರದ ಹದಿನೆಂಟು ಮಾಡಲು ಇದು.
ಹಾಂ.
ಎರಡು ಸಾವಿರದ ಹದಿನೆಂಟು ಮಾಡಲು, second owner, document fresh. Document ಏನು ಫ್ರೆಶ್ಶು ಅಂದರೆ ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಆಗಿದೆ ಸರ್ ಇದ್ರದ್ದು. ಗಾಡಿ ಬಂದು ಐವತ್ತು ಸಾವಿರ ಓಡಿದೆ ಸರ್. ಟೈರ್ ಬಂದು ನ್ಯೂ ಬ್ರ್ಯಾಂಡು, ಮೂರು ಟೈರೂ.
ಹಾಂ, ಇಂಟೀರಿಯರ್ ತೋರಿಸಿ ಸರ್.
ಇಂಟೀರಿಯರ್ ನೋಡಿ ಸರ್.
ನೋಡಿ ಸರ್ ಇಂಟೀರಿಯರ್. ಬ್ಯಾಟ್ರಿ ಹೊಸದು.
ಬ್ಯಾಟ್ರಿ ಹೊಸದೈತೆ ಸರ್. ಗಾಡಿ ಗುಡ್ ಕಂಡೀಷನ್ ಐತೆ ಸರ್ ಇದ್ರದ್ದು.
Fancy number, fancy number, fancy number ಐತೆ.
ಏನು ಸರ್?
Fancy number.
ಹ್ಞೂ sir, K A double six ten ten ಮಾಡಲು, ಹತ್ತು ಹತ್ತು ಗಾಡಿ ನಂಬರ್.
ಏನು ಬೆಲೆ ಸರ್ ಇದು?
ಸರ್, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ತೀನಿ ಸರ್. ನಮ್ಮ ಯೂಟ್ಯೂಬು ಯು ಟಿ ಖಾದರ್ ಕಡೆಯಿಂದ ಬಂದರೆ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಕೊಡ್ತೀನಿ ಸರ್.
ಇನ್ನೂ ಏನಾರು ನೆಗೋಷಿಯಬಲು?
ನೆಗೆಷಬಲ್ ಇಲ್ಲ ಸರ್, ನೆಗೆಷಬಲ್ ಅದೇ ಹೇಳ್ತೀರಾ ಸರ್.
ಎರಡು ಲಕ್ಷ ತೊಂಬತ್ತೈದು.
ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ನೆಗೆಷಬಲ್ ಆಗಿ ನಿಮಗೆ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್ ಫೈನಲ್ ಇದು.
ಫೈನಲ್ಲು. ಸಿ ಸಿ ತೆಗೆಸ್ಕೊಡ್ತೀರಾ?
ಸಿ ಸಿ ಕಂಡೀಷನ್ ಕೊಡ್ತೀನಿ ಸರ್ ಇದು. Five speed Bajaj G C thousand five speed.
ನಿಮ್ಮ office location sir?
Office location sir, Tiptur Gandhinagar, Keragodi road, Luck Auto Links.